ಜೋ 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 ಹನುಮಂತ, ಜೋ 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 ಜೋ.
ಇವತ್ತು ಮಂಗಳಾರತಿ ಬತ್ತಿ ಮಾಡ್ಲಿಕತ್ತೀನಿ ನೋಡ್ರಿ. ಮಂಗಳಾರತಿ ಬತ್ತಿಗೆ ಹಿಂಗೆ ಕಳೆದದ್ದು ಬೀಜ ತೆಗ್ದಿದ್ದು ಇರ್ತದೆ ಹತ್ತಿದು, ಮಾರ್ಕೆಟ್ನಾಗ ಕೊಂಡು ಸಿಗ್ತದೆ. ಬೇಕಿದ್ರೆ ನೀವು ಕಾಳದ್ದು ತೊಗೊಂಡು ಅದನ್ನು ಅದರದ್ದು ಕಾಳು ತೆಗೆದು ಇದು ಮಾಡ್ಬೋದು. ಈಗ ಇದನ್ನು ಮಂಗಳಾರತಿ ಬತ್ತಿ ಮಾಡಿದ್ದೀನಿ. ಹಿಂಗೆ ಸ್ವಲ್ಪ ತೊಗೋಬೇಕು, ಇದಕ್ಕೆ ಹಾಲು ಹಚ್ಚಬೇಕು ಬತ್ತಿಗೆ. ಇಷ್ಟು ಹಿಂಗೆ ತಿರುಗಿಸೋದು, ಮತ್ತು ಇಷ್ಟು ತೊಗೊಂಡು ಇದಕ್ಕೆ ಹಿಂಗೆ ಜೋಡಿಸ್ಕೊತ ಹೋಗ್ಬೇಕು.
ಲಂಘಿಸಿ ಲಂಕೆಗೆ ಹಾರಿ ಮಾತೆ ಸೀತಾ.
ಮತ್ತು ನಿಮ್ಮ ಕೈ ಸ್ವಲ್ಪ ಒಣಗ್ತಾನಂತ ಅನ್ನಿಸ್ತಂದ್ರೆ ಮತ್ತು ಹಾಲು ಹಚ್ಕೋಬೇಕು ಬಟ್ಟಿಗೆ. ನಿಮಗೆ ಎಷ್ಟು ಉದ್ದ ಬೇಕು ನೋಡಿ ಮಾಡ್ಕೊಳ್ರಿ. ನಾ ಇಷ್ಟು ಈ ಸೈಜಿಂದ ಮಾಡ್ಲಿಕತ್ತೀನಿ ನೋಡಿರಿ. ನಾ ಇಷ್ಟು ಉದ್ದ ಮಾಡಿ, ನೀವು ಒಂದೇ ಸೈಜು.
ತ್ರೇತೆಯಲ್ಲಿ ರಘುಪತಿಯ ಸೇವೆಯ ಮಾಡಿ, ದ್ವಾಪರದಿ ಬಲ ಭೀಮ ಧೀರ ಶೂರನಾಗಿ, ಹಿತದಿಂದ ಸೋದರ
ನಿಮಗೆ ಸ್ವಲ್ಪ ಹಿಂಗೆ ದಪ್ಪ ಬೇಕಂದ್ರೂ ಮಂಗಳಾರತಿ ಬತ್ತಿ ಸ್ವಲ್ಪ ಹೆಚ್ಚಿಗೆ ಇದನ್ನು ಹತ್ತಿ ತೊಗೊಂಡು ಸ್ವಲ್ಪ ಹಿಂಗೆ ಹೆಚ್ಚಿಗೆ ಜೋಡಿಸಿದ್ರಂದ್ರೆ ಸ್ವಲ್ಪ ದಪ್ಪ ಆಗ್ತದೆ. ಅಗದಿ ತೆಳ್ಳಗೂ ಮಾಡಬಾರ್ದು, ಸ್ವಲ್ಪ ಅಗದಿ ದಪ್ಪ ಮಾಡಬಾರ್ದು.
ಹನುಮಂತ ಬಂಡಿಯನ್ನವ ತಿಂದ ಭೀಮ.
ಇವು ಇದು ಹಾಲು ಏನದಲ್ಲ, ಇವನ್ನ ಹಾಕಿ ಹಾಲು ಹಚ್ಚಿದ್ದಕ್ಕೆ ಸ್ವಲ್ಪ ಚಲೋ ಬಿಸಿಲಿನಾಗ ಇವನ್ನ ಹಿಂಗೆ ಗಾಳಿಗೆ ತೆಗೆದಿಡಬೇಕು. ಇಲ್ಲಾಂದ್ರೆ ಇವು ಹಸಿರು ಬಣ್ಣಾಗಿ ವಾಸನೆ ಆಗಿಬಿಡ್ತಾವು.
ಗೋಪಿ ಚಂದನ.